ಶ್ರೀ ಗುರುಗಾಥಾ. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತ್ಯೇ ನಮಃ. ಶ್ರೀಪಾದ ಶ್ರೀವಲ್ಲಭ ಶ್ರೀ ನರಸಿಂಹ ಸರಸ್ವತಿ ಶ್ರೀ ಗುರು ದತ್ತಾತ್ರೇಯಾಯ ನಮಃ. ಇಪ್ಪತ್ನಾಲ್ಕನೆಯ ಅಧ್ಯಾಯ. ದಿವ್ಯ ದೃಷ್ಟಿಯೇ ಶಸ್ತ್ರಚಿಕಿತ್ಸೆ. ನೋಡಿದೆಯಪ್ಪ, ಅವಧೂತರ ಸಾಮ್ರಾಜ್ಯದಲ್ಲಿ ಮಹತ್ತರ ವಿಸ್ಮಯಗಳು ಘಟಿಸುತ್ತಲೇ ಇರುತ್ತವೆ. ಅವು ಲೌಕಿಕ ವಿಜ್ಞಾನದ ಅಳತೆಗೋಲಿಗೆ ಎಟುಕುವುದಿಲ್ಲ. ಇನ್ನೊಂದು ಪ್ರಸಂಗವಂತೂ ಮತ್ತೂ ವಿಶೇಷವಾಗಿದೆ. ಎಂತಹ ಪರಿಣಿತ ವೈದ್ಯನಾದರೂ ಸಲಕರಣೆಗಳಿಲ್ಲದೆ ಶಸ್ತ್ರಚಿಕಿತ್ಸೆ ನಡೆಸಲಾರ. ಆದರೆ ಭವರೋಗ ವೈದ್ಯರಾದ ನಮ್ಮ ಶ್ರೀ ಗುರುನಾಥರು ಸಲಕರಣೆಗಳಿಲ್ಲದೆ ಶಸ್ತ್ರಚಿಕಿತ್ಸೆ ನಡೆಸಿದರು. ಕೃಪಾದೃಷ್ಟಿ ಎಂಬುದೇ ಅವರ ಶಸ್ತ್ರ. ಈ ಶಸ್ತ್ರದಿಂದ ಅವರು ಅನೇಕರ ಪ್ರಾರಬ್ಧ ಕರ್ಮಫಲವೆಂಬ ಶತ್ರುವಿನ ಸಂಹಾರ ಮಾಡಿದರು. ಈ ಪ್ರಸಂಗವನ್ನು ಆಲಿಸು. ಗುರುವು ಕರುಣಾ ಸಾಗರನು. ಗುರುವು ಆದಿಯು ಅನಾದಿಯು. ನಿಜವಾಗಿ ನೋಡಿದರೆ ಗುರುವಿಗೆ ಆದಿಯೂ ಇಲ್ಲ, ಅದು ಲೋಕವನ್ನು ಬೆಳಗುವ ತತ್ವ. ಗುರುವು ಆದಿ ಮಧ್ಯ ಅಂತ್ಯಗಳಿಲ್ಲದವನು. ಗುರುವಿನ ಹೊರತು ಪರತತ್ವವು ಮತ್ತೊಂದಿಲ್ಲ. ಗುರುವು ಅವ್ಯಾಜ ಕರುಣಾಮೂರ್ತಿ. ಸಖರಾಯಪಟ್ಟಣದ ಶ್ರೀ ಅವಧೂತ ಗುರುಗಳ ಭಕ್ತರಾದ ಓರ್ವರಿಗೆ ಒಮ್ಮೆ ತೀವ್ರವಾದ ಹೃದಯದ ತೊಂದರೆ ಉಂಟಾಯಿತು. ಅವರು ಪರಿಣಿತ ವೈದ್ಯರ ಬಳಿಗೆ ತೆರಳಿ ಸಮಾಲೋಚನೆ ನಡೆಸಿದರು. ವೈದ್ಯರ ಸೂಚನೆಯಂತೆ ವಿವಿಧ ತಪಾಸಣೆಗಳು ನಡೆದವು. ಹೃದಯ ಶಸ್ತ್ರಚಿಕಿತ್ಸೆ ತುರ್ತಾಗಿ ನಡೆಯಬೇಕೆಂದು ವೈದ್ಯರು ಸೂಚಿಸಿದರು. ಶ್ರೀ ಗುರುನಾಥರ ಭಕ್ತರಾದರೂ ಅವರಿಗೆ ಹೃದಯದ ತೊಂದರೆ ಉಂಟಾದ ನಂತರ ಗುರುಗಳ ಬಳಿಗೆ ಬರಲು ಅವಕಾಶವಾಗಿರಲಿಲ್ಲ. ವೈದ್ಯರ ಸೂಚನೆಯಂತೆ ಬೆಂಗಳೂರಿನ ಹೆಸರಾಂತ ಆಸ್ಪತ್ರೆಗೆ ದಾಖಲಾದರು. ಹೃದ್ರೋಗಿಯ ಸಹೋದರನು ಅವಕಾಶ ಮಾಡಿಕೊಂಡು ಸಖರಾಯಪಟ್ಟಣಕ್ಕೆ ಬಂದನು. ಗುರು ನಿವಾಸದಲ್ಲಿ ಗುರುಗಳ ಎದುರಿಗೆ ಬಂದು ನಿಂತನು. ಆಗ ಗುರುಗಳು, ಏನಾಗಿದೆ ನಿನ್ನ ಅಣ್ಣನಿಗೆ, ಏಕೆ ಆಸ್ಪತ್ರೆಗೆ ದಾಖಲಾಗಿದ್ದಾನೆ ಎಂದು ಪ್ರಶ್ನಿಸಿದರು. ಆತನು ತನ್ನ ಅಣ್ಣನ ಪರಿಸ್ಥಿತಿಯನ್ನು ವಿವರಿಸಿದನು. ಕೂಡಲೇ ಗುರುಗಳು, ಎಲ್ಲಿ ಅವನ ಮೊಬೈಲ್ ನಂಬರ್ಗೆ ಒಂದು ಕಾಲ್ ಮಾಡಿ ಸ್ಪೀಕರ್ ಆನ್ ಮಾಡು ಎಂದರು. ಅದರಂತೆ ಸಹೋದರನು ತನ್ನ ಸಹೋದರನ ಮೊಬೈಲ್ಗೆ ಕರೆ ಮಾಡಿದನು. ಆಗ ಶ್ರೀ ಗುರುಗಳು, ಏನಪ್ಪ ಎಲ್ಲಿದ್ದೀಯಾ ಎಂದು ಕೇಳಿದರು. ಆಗ ಆತನು, ನನಗೆ ಆಪರೇಷನ್ ಸಂದರ್ಭದ ಬಟ್ಟೆ ಹಾಕಿಸಿ ಆಪರೇಷನ್ ಥಿಯೇಟರಿಗೆ ಕರೆದೊಯ್ಯುತ್ತಿದ್ದಾರೆ ಎಂದನು. ಆಗ ಗುರುಗಳು, ನಿನಗೆ ಯಾವ ಕಾಯಿಲೆಯೂ ಇಲ್ಲ, ಆಪರೇಷನ್ ಡ್ರೆಸ್ಸನ್ನು ತೆಗೆದುಹಾಕಿ ಮನೆಗೆ ಬಾ ಎಂದು ಆದೇಶವಿತ್ತರು. ಆತನು ಅದರಂತೆಯೇ ಮಾಡಿದ. ಮನೆಗೆ ವಾಪಸಾದ. ಹೃದಯದ ತೊಂದರೆ ಮಾಯವಾಗಿತ್ತು. ಅಂದಿನಿಂದ ಇಂದಿನವರೆಗೂ ಅವನಿಗೆ ಹೃದಯಕ್ಕೆ ಸಂಬಂಧಪಟ್ಟ ಯಾವ ತೊಂದರೆಯೂ ಉಂಟಾಗಿಲ್ಲ. ಆರೋಗ್ಯವಾಗಿದ್ದಾನೆ. ಆಪರೇಷನ್ಗೂ ಮಿಗಿಲಾದ ಆಪರೇಷನ್ ಎಂದರೆ ಅದು ಗುರುಕೃಪಾದೃಷ್ಟಿಯೇ ಹೊರತು ಬೇರಲ್ಲ. ಹೊಟ್ಟೆನೋವು ನಿವಾರಣೆಗೆ ಹಲವು ರೀತಿಯ ಔಷಧಿಗಳಿವೆ. ಆದರೆ ಹೊಟ್ಟೆ ನೋವಿಗೆ ಬೋಂಡ ಔಷಧಿಯಾಗಲು ಸಾಧ್ಯವೇ? ಸಾಧ್ಯ. ಅದು ಹೇಗೆ ಎಂಬುದಕ್ಕೆ ಈ ಪ್ರಸಂಗವನ್ನು ಮನಗೊಟ್ಟು ಕೇಳಿರಿ. ಸಂಕೋಚ ಮನೋಭಾವದ ಮುಗ್ಧ ಗೃಹಸ್ಥನೋರ್ವನು ಆಗಾಗ ಶ್ರೀ ಗುರುವರೇಣ್ಯರ ದರ್ಶನಕ್ಕಾಗಿ ಪತ್ನಿಯೊಂದಿಗೆ ಬರುತ್ತಿದ್ದನು. ಆತನು ಶ್ರೀ ಗುರುಗಳ ನಿವಾಸಕ್ಕೆ ಬಂದಾಗ ಗುರುಗಳ ಪಾದಪದ್ಮಗಳನ್ನು ನೋಡುತ್ತಾ ವಿಶೇಷವಾದ ಆನಂದವನ್ನು ಕಂಡುಕೊಳ್ಳುತ್ತಿದ್ದನು. ಒಂದು ದಿನ ಆ ಗೃಹಸ್ಥನು ಶ್ರೀ ಗುರುನಿವಾಸಕ್ಕೆ ಮಧ್ಯಾಹ್ನದ ವೇಳೆಗೆ ಬಂದು ಕುಳಿತ. ಗುರುವರ್ಯರು ಕುರ್ಚಿಯಲ್ಲಿ ಆಸೀನರಾಗಿದ್ದರು. ಆ ದಿನ ಗುರುಗಳ ದರ್ಶನಕ್ಕಾಗಿ ಬಂದ ಭಕ್ತರ ಸಂಖ್ಯೆಯು ಹೆಚ್ಚಾಗಿತ್ತು. ಬಂದ ಭಕ್ತರು ಸಹಜ ಕ್ರಮದಂತೆ ತಾವು ತಂದ ತಿಂಡಿ ತಿನಿಸು, ಹಣ್ಣು ಇತ್ಯಾದಿಗಳನ್ನು ಕುಳಿತಿದ್ದ ಇತರ ಭಕ್ತರಿಗೆ ಕೊಡುತ್ತಿದ್ದರು. ಅವರು ಕೊಟ್ಟಿದ್ದನ್ನೆಲ್ಲ ಬ್ಯಾಗ್ನಲ್ಲಿ ಇಟ್ಟುಕೊಳ್ಳುವುದು ಹೇಗೆ ಎಂದು ಈತನು ತಿಂದುಬಿಟ್ಟ. ಮಧ್ಯಾಹ್ನದ ಭೋಜನದ ಸಮಯವಾಯಿತು. ಈತನು ಎಲ್ಲರೊಂದಿಗೆ ಊಟ ಮಾಡಿದ. ನಂತರವೂ ಕೆಲವರು ಕೊಟ್ಟ ತಿಂಡಿ ತಿನಿಸು ತಿಂದ. ಗುರುಗಳು ಪ್ರತಿ ಬಾರಿಯೂ ಈತನನ್ನು ಹತ್ತಿರ ಕರೆದು ಚೆನ್ನಾಗಿ ಮಾತನಾಡಿಸುತ್ತಿದ್ದರು. ಆ ಅವಕಾಶಕ್ಕಾಗಿ ಈತನು ಕಾಯುತ್ತಿದ್ದ. ರಾತ್ರಿ ಸುಮಾರು ಏಳು ಮೂವತ್ತರ ವೇಳೆಗೆ ಗುರುಗಳು ಬಂದವರಿಗೆಲ್ಲ ಊಟವಾಗಲಿ, ಎಲೆ ಹಾಕಿ ಎಂದು ಸೇವಾನಿರತ ಭಕ್ತರಿಗೆ ಸೂಚಿಸಿದರು. ಅವರು ಎಂದಿನಂತೆ ಚುರುಕುತನದೊಂದಿಗೆ ಎಲ್ಲರನ್ನೂ ಕೂರಿಸಿ ಎಲೆ ಹಾಕಿ ಬಡಿಸತೊಡಗಿದರು. ಈತನು ಊಟಕ್ಕೆ ಕುಳಿತಿದ್ದ. ಸಾರು ಅನ್ನ ಕಲಸಿ ಎರಡು ತುತ್ತು ಬಾಯಿಗೆ ಇಡುತ್ತಿದ್ದಂತೆಯೇ ಹೊಟ್ಟೆನೋವು ಆರಂಭವಾಯಿತು. ಚಡಪಡಿಸುತ್ತಾ ಹೊಟ್ಟೆ ಹಿಡಿದುಕೊಂಡು ಒದ್ದಾಡತೊಡಗಿದ. ಆ ವೇಳೆಗೆ ಅಡುಗೆ ಕೋಣೆಯಿಂದ ಯುವಕನೊಬ್ಬ ದೊಡ್ಡ ತಟ್ಟೆಯಲ್ಲಿ ಬಿಸಿ ಬೋಂಡಾಗಳನ್ನು ಹಿಡಿದುಕೊಂಡು ಬಂದ. ಗುರುಗಳು ಅವನನ್ನು, ಏಯ್ ಬಾರೋ ಇಲ್ಲಿ ಎಂದು ಕರೆದರು. ಆತನು ಹತ್ತಿರ ಬಂದ. ತಟ್ಟೆಯಲ್ಲಿದ್ದ ಬೋಂಡಾಗಳನ್ನು ತಮ್ಮ ಕೈನಿಂದ ಸ್ಪರ್ಶಿಸುತ್ತಲೇ ಸಂಕೋಚ ಸ್ವಭಾವದ ಆ ಗೃಹಸ್ಥನತ್ತ ನೋಡಿದರು. ಆತನಿಗೆ ಅರ್ಥವಾಗಲಿಲ್ಲ. ಯುವಕನು ಬೋಂಡಾ ಬಡಿಸಲೆಂದು ಈತನ ಬಳಿಗೆ ಬಂದಾಗ ಈತನಿಗೆ ಹೆದರಿಕೆ ಆದರೂ ಏನಾದರೂ ಆಗಲಿ ಎಂದು ಒಂದು ಬೋಂಡಾ ಹಾಕಿಸಿಕೊಂಡು ತಿಂದ.
ಪರಮಾಶ್ಚರ್ಯ ಕಾದಿತ್ತು. ಕೇವಲ ಒಂದೇ ನಿಮಿಷದಲ್ಲಿ ಆತನ ಹೊಟ್ಟೆನೋವು ಪೂರ್ಣವಾಗಿ ಮಾಯವಾಗಿತ್ತು. ಈತನಿಗೆ ನಿಧಿ ಸಿಕ್ಕಷ್ಟು ಸಂತೋಷವಾಗಿತ್ತು. ಊಟದ ಬಳಿಕ ಈತನು ಶ್ರೀ ಗುರುಗಳ ಪಕ್ಕಕ್ಕೆ ಹೋಗಿ ನಿಂತ. ಕ್ಷೇಮ ವಿಚಾರಿಸಿದರು. ಆತನ ಸ್ವ ಉದ್ಯೋಗಕ್ಕೆ ಕೃಪಾನುಗ್ರಹವೆಂಬಂತೆ ನೂರು ರೂಪಾಯಿಯ ಒಂದು ನೋಟನ್ನು ನೀಡಿದರು. ಈತನು ಸಂತಸ ಸಮಾಧಾನದಿಂದ ಪತ್ನಿಯೊಂದಿಗೆ ಬಸ್ ನಿಲ್ದಾಣದ ಕಡೆಗೆ ಹೆಜ್ಜೆ ಹಾಕಿದನು. ಗುರುವು ಕಾರುಣ್ಯದ ಕಡಲು, ವಾತ್ಸಲ್ಯದ ನಿಧಿ ಎಂದು ಹೇಳುವುದು ಬರೀ ಮಾತಲ್ಲ, ಅದು ಅನುಭವಸಿದ್ಧ ಸತ್ಯ. ಆದರೆ ಗುರು ಭಕ್ತಿ ಪಂಥಕ್ಕೆ ಬಾರದೆ ವಿಶಿಷ್ಟ ಅನುಭವಗಳನ್ನು ಪಡೆಯಲು ಸಾಧ್ಯವಿಲ್ಲ. ಗುರು ಭಕ್ತರ ಅನುಭವದ ಪರಮಾನಂದ ನೆಲೆಗೆ ಏರಲು ಸಾಧ್ಯವಿಲ್ಲ. ಲೌಕಿಕದ ಕೆಸರಿನಿಂದ ನಮ್ಮನ್ನು ಎತ್ತಿ ದಿವ್ಯಾನಂದದ ಬ್ರಹ್ಮ ಕಮಲದೊಳಗೆ ಇರಿಸುವ ಮಹಾಗುರುವಿಗೆ ಸಾವಿರ ಸಾವಿರ ನಮನಗಳು. ಅಪೆಂಡಿಸೈಟಿಸ್ ಎಂಬ ಕರುಳಿನ ವ್ಯಾಧಿ ಅಂತಿಮ ಹಂತ ದಾಟಿದರೆ ರೋಗಿಯ ಪ್ರಾಣ ಉಳಿಯುವುದೇ ಕಷ್ಟ. ಆದರೂ ಶ್ರೀ ಗುರುಗಳು ಅಂತಹ ಒಬ್ಬ ರೋಗಿಯನ್ನು ಪ್ರಾಣಾಪಾಯದಿಂದ ಕಾಪಾಡಿದರು. ಅವರಿಂದ ಸೃಷ್ಟಿಯಾದ ಸಾವಿರಾರು ಅಚ್ಚರಿಗಳಲ್ಲಿ ಇದು ಒಂದು. ಈಗ ಈ ಪ್ರಸಂಗವನ್ನು ಆಲಿಸು. ಶ್ರೀ ಗುರುಕ್ಷೇತ್ರದಲ್ಲಿನ ಒಂದು ಕುಟುಂಬದವರು ಶ್ರೀ ಗುರುಗಳಲ್ಲಿ ಅಪಾರವಾದ ಶ್ರದ್ಧಾ, ಭಕ್ತಿ, ವಿಶ್ವಾಸ ಹೊಂದಿದ್ದರು. ಕೆಲವು ಸಂದರ್ಭದಲ್ಲಿ ಗುರುಗಳು ಅವರ ಮನೆಗೆ ಬಂದು ಅನುಗ್ರಹಿಸಿದ್ದರು. ಈ ಕುಟುಂಬದ ಯಜಮಾನರು ಶ್ರಮಪಟ್ಟು ತಮ್ಮ ತೋಟ ಹಾಗೂ ಮನೆಯ ಕೆಲಸವನ್ನು ಮಾಡುವ ಪ್ರವೃತ್ತಿಯವರಾಗಿದ್ದರು. ಇವರ ಬಗೆಗೆ ಗುರುಗಳಿಗೆ ಮೆಚ್ಚುಗೆಯಿತ್ತು. ಇವರ ಪತ್ನಿಯು ಶ್ರೀ ಗುರುಗಳ ಸನ್ನಿಧಿಯಲ್ಲಿ ಕೈಲಾದ ಸೇವೆ ಸಲ್ಲಿಸುತ್ತಿದ್ದರು. ಒಂದು ದಿನ ಇವರ ಮಗನು ತೀವ್ರತರವಾದ ಹೊಟ್ಟೆ ನೋವಿನಿಂದ ಒದ್ದಾಡತೊಡಗಿದನು. ಏನು ಮಾಡಿದರೂ ಹೊಟ್ಟೆ ನೋವು ಕಡಿಮೆಯಾಗಲಿಲ್ಲ. ದಾರಿ ಕಾಣದೆ ಇವರು ಮಗನನ್ನು ಸನಿಹದ ಜಿಲ್ಲಾ ಕೇಂದ್ರದ ನರ್ಸಿಂಗ್ ಹೋಂಗೆ ಕರೆದೊಯ್ಯಲು ತೀರ್ಮಾನಿಸಿದರು. ಒಂದು ಬಾಡಿಗೆ ವಾಹನವನ್ನು ಗೊತ್ತು ಮಾಡಿಕೊಂಡರು. ಆ ವಾಹನದಲ್ಲಿ ಬಾಧೆ ಪಡುತ್ತಿದ್ದ ಮಗನೊಂದಿಗೆ ತಂದೆ ತಾಯಿಯು ಶ್ರೀ ಗುರುನಿವಾಸಕ್ಕೆ ಬಂದರು. ನರಳುತ್ತಿದ್ದ ಮಗನನ್ನು ಶ್ರೀ ಗುರುಗಳ ಮುಂದೆ ಮಲಗಿಸಿದರು. ಗುರುಗಳೇ, ನೀವೇ ಗತಿ, ನಮಗೆ ಏನೂ ತೋಚುತ್ತಿಲ್ಲ, ಇವನ ಜೀವವನ್ನು ನೀವೇ ಕಾಪಾಡಬೇಕು ಎಂದು ಅಂಗಲಾಚಿ ಪ್ರಾರ್ಥಿಸಿದರು. ಶ್ರೀ ಗುರುಗಳು ಕೃಪಾದೃಷ್ಟಿಯಿಂದ ಅವರ ಮಗನನ್ನು ನೋಡಿದರು. ಹೊಟ್ಟೆಯ ಭಾಗವನ್ನು ಸ್ಪರ್ಶಿಸಿದರು. ಸರಿ, ಇನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗು, ಏನೂ ಭಯವಿಲ್ಲ, ನಾನಿದ್ದೀನಿ ಎಂದು ಹೇಳಿ ಬಿಳಿಯ ಪಂಚೆಯನ್ನು ಅವನ ಮೇಲೆ ಹೊದಿಸಿ ಇದನ್ನು ತೆಗೆಯಬೇಡ ಎಂದು ಹೇಳಿ ಕಳುಹಿಸಿದರು. ದಂಪತಿಗಳು ಸಮಾಧಾನದಿಂದ ಜಿಲ್ಲಾ ಕೇಂದ್ರಕ್ಕೆ ಪ್ರಯಾಣಿಸಿದರು. ಅಲ್ಲಿನ ಆಸ್ಪತ್ರೆಗೆ ದಾಖಲಿಸಿದರು. ಆತನ ವ್ಯಾಧಿಯ ತೀವ್ರತೆಯನ್ನು ಅರಿತ ವೈದ್ಯರು ತತ್ಕ್ಷಣವೇ ಶಸ್ತ್ರಚಿಕಿತ್ಸೆ ನೆರವೇರಿಸಿದರು. ನಂತರ ಹೊರಬಂದು, ನಿಮ್ಮ ಮಗ ಆಶ್ಚರ್ಯಕರ ರೀತಿಯಲ್ಲಿ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಅವನಿಗೆ ಅಪೆಂಡಿಸೈಟಿಸ್ ಬಸ್ಟಾಗಿ ಬಹಳ ಹೊತ್ತಾಗಿದೆ. ಅವನ ಜೀವ ಉಳಿದಿರುವುದೇ ಹೆಚ್ಚು. ಸ್ವಲ್ಪ ತಡ ಆಗಿದ್ದರೂ ನಾವು ಏನೂ ಮಾಡಲಾಗುತ್ತಿರಲಿಲ್ಲ. ಈಗ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿದೆ. ನೀವು ಏನೂ ಗಾಬರಿಯಾಗಬೇಡಿ ಎಂದರು. ಆ ಗುರುಭಕ್ತರಿಗೆ ಕ್ಷಣಕಾಲ ಮಾತೇ ಹೊರಡದಂತಾಯಿತು. ಇದ್ದಲ್ಲಿಂದಲೇ ಶ್ರೀ ಗುರುಗಳಿಗೆ ಮನಸಾರೆ ನಮಿಸಿದರು. ಶಸ್ತ್ರಚಿಕಿತ್ಸೆ ಆದ ದಿನದಿಂದ ಈತ ಡಿಸ್ಚಾರ್ಜ್ ಆಗುವವರೆಗೂ ಗುರುಗಳ ಆದೇಶದಂತೆ ಒಬ್ಬ ಗುರುಭಕ್ತನು ಆಸ್ಪತ್ರೆಗೆ ಬಂದು ಅವನ ಆರೋಗ್ಯವನ್ನು ವಿಚಾರಿಸಿಕೊಂಡು ವಾಪಸಾಗುತ್ತಿದ್ದನು. ದಿನದಿಂದ ದಿನಕ್ಕೆ ಈತ ಸುಧಾರಿಸಿಕೊಂಡ. ತಂದೆ ತಾಯಿಯರಿಗೂ ಸಮಾಧಾನವಾಯಿತು. ವೈದ್ಯರ ಆದೇಶದಂತೆ ಶಸ್ತ್ರಚಿಕಿತ್ಸೆಯ ನಂತರ ಮಗನನ್ನು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಿಸಿಕೊಂಡು ಊರಿಗೆ ಬರುವಾಗ ಮೊದಲು ಗುರುಗಳ ಮನೆಗೆ ಹೋಗಿ ತಮ್ಮ ಕೃತಜ್ಞತಾಪೂರ್ವಕ ನಮಸ್ಕಾರಗಳನ್ನು ಅವರಿಗೆ ಸಲ್ಲಿಸಿದ ನಂತರ ಮನೆಗೆ ಬಂದರು. ಆತ ಈಗ ಆರೋಗ್ಯವಾಗಿದ್ದಾನೆ, ಯಾವುದೇ ತೊಂದರೆಯೂ ಇಲ್ಲ. ಶ್ರೀ ಗುರುಗಳು ಕೃಪಾಳುಗಳು, ದಯಾಸಾಗರರು. ಆದರೆ ಅರ್ಹರಿಗೆ ಮಾತ್ರ ಅವಧೂತರ ಕೃಪೆ. ಸಜ್ಜನಿಕೆ, ಸಾತ್ವಿಕತೆಯೇ ಅಂತಹ ಅರ್ಹತೆ. ಪರಿತ್ರಾಣಾಯ ಸಾಧೂನಾಮೆಂದು ಶ್ರೀಕೃಷ್ಣ ಪರಬ್ರಹ್ಮನು ಹೇಳಿರುವುದು ಈ ಅರ್ಥದಲ್ಲಿಯೇ. ಸಾಧು ಎಂದರೆ ಸಜ್ಜನ ಎಂದರ್ಥ. ಎಷ್ಟೇ ಕಷ್ಟವಾದರೂ ಸಜ್ಜನಿಕೆಯಲ್ಲಿಯೇ ಬಾಳಿ ಗುರುವರ್ಯರ ಕೃಪೆಗೆ ಪಾತ್ರರಾಗಬೇಕು. ವ್ಯಾಧಿ ನಿವಾರಣೆಗೆ ಔಷಧಿ, ಮಾತ್ರೆ, ಶಸ್ತ್ರಚಿಕಿತ್ಸೆ ಏನೂ ಬೇಡವೇ? ಸೂರ್ಯರಶ್ಮಿಯೇ ಸಾಕೆ? ಹೌದು, ಸಾಕು. ಅಂತಹ ಚಮತ್ಕಾರ ಈ ಪ್ರಸಂಗದಲ್ಲಿ ಅಡಗಿದೆ. ಕೇಳಿರಿ. ನಮ್ಮ ಗುರುಗಳ ಬಳಿ ಬಂದು ಪ್ರೀತಿ ವಿಶ್ವಾಸದ ಹೊಳೆಯಲ್ಲಿ ಮಿಂದವರ ಸಂಖ್ಯೆಯೇ ಅಧಿಕ. ತೀರಾ ತಪ್ಪು ಮಾಡಿದವರು, ಬೂಟಾಟಿಕೆಯ ಪ್ರವೃತ್ತಿಯವರು ಮಾತ್ರ ಗುರುಗಳ ಬಳಿ ಬಂದಾಗ ಅವರ ಕೋಪಕ್ಕೆ ಗುರಿಯಾಗುತ್ತಿದ್ದರು. ಬಿರುನುಡಿಗಳನ್ನು ಕೇಳುತ್ತಿದ್ದರು. ಮರುಮಾತಿಲ್ಲದೆ ಅಲ್ಲಿಂದ ನಿರ್ಗಮಿಸುತ್ತಿದ್ದರು. ಶ್ರೀ ಗುರುಗಳ ಸನ್ನಿಧಿಗೆ ಬಂದು ಏನನ್ನೂ ಕೇಳದೆ ಬಯಸದೆ ಭಕ್ತರ ಸೇವೆ, ಗುರುಸೇವೆಯಲ್ಲಿ ತೊಡಗಿರುತ್ತಿದ್ದ ಅನೇಕ ಮಾತೆಯರಿರುತ್ತಿದ್ದರು. ಅವರಲ್ಲಿ ಓರ್ವ ಮಾತೆಗೆ ಒಂದು ದೈಹಿಕ ಸಮಸ್ಯೆ ಉಂಟಾಯಿತು. ಅವರ ಎದೆಯಲ್ಲಿ ಒಂದು ಗಂಟು ಕಾಣಿಸಿಕೊಂಡಿತು. ಪ್ರತಿಯೊಂದನ್ನು ಗುರುಗಳಿಗೆ ಹೇಳಿ ಅವರಿಗೇಕೆ ತೊಂದರೆ ಕೊಡಬೇಕು ಎಂಬ ಭಾವದಿಂದ ಇವರು ಈ ವಿಚಾರವನ್ನು ಗುರುವರ್ಯರಿಗೆ ತಿಳಿಸದೆ ಸನಿಹ ಜಿಲ್ಲಾ ಕೇಂದ್ರಕ್ಕೆ ತೆರಳಿ ಅಲ್ಲಿನ ನರ್ಸಿಂಗ್ ಹೋಮ್ ಒಂದರಲ್ಲಿ ತಪಾಸಣೆ ಮಾಡಿಸಿಕೊಂಡರು. ಆ ಗಂಟು ಎದೆಯಲ್ಲಿ ಹೆಚ್ಚು ಕಾಲ ಇರುವುದು ಒಳಿತಲ್ಲ ಎಂಬ ವೈದ್ಯರ ಸಲಹೆಯ ಮೇರೆಗೆ ಇವರು ಮುಂದೆ ಕೆಲವೇ ದಿನಗಳಲ್ಲಿ ಅದೇ ನರ್ಸಿಂಗ್ ಹೋಂನಲ್ಲಿ ಶಸ್ತ್ರಚಿಕಿತ್ಸೆ ಮಾಡಿಸಿಕೊಂಡರು. ಆದರೆ ಒಂದೆರಡು ತಿಂಗಳಲ್ಲಿ ಮತ್ತೆ ಎದೆಯಲ್ಲಿ ಗಂಟು ಉಂಟಾಯಿತು. ಮತ್ತೆ ಶಸ್ತ್ರಚಿಕಿತ್ಸೆ ಮಾಡಿಸಲು ಭೀತಿ, ಮಾಡಿಸದಿದ್ದರೆ ಮತ್ತೇನು ತೊಂದರೆಯಾದೀತೋ ಎಂಬ ಆತಂಕ. ಕೆಲವು ದಿನಗಳು ಕಳೆಯಿತು. ಅದೊಂದು ದಿನ ಸೇವೆಗೆಂದು ಶ್ರೀ ಗುರುನಿವಾಸಕ್ಕೆ ಹೋಗಿದ್ದ ಇವರು ಸಂದರ್ಭ ನೋಡಿ ತಾವು ಎದುರಿಸುತ್ತಿರುವ ದೈಹಿಕ ಸಮಸ್ಯೆಯನ್ನು ವಿವರಿಸಿದರು. ಅದಕ್ಕೆ ಯಾಕೆ ಯೋಚನೆ ಮಾಡುತ್ತೀಯಾ, ಎಲ್ಲ ಸರಿ ಹೋಗುತ್ತೆ, ಸ್ವಲ್ಪ ದಿನ ಬೇಕಾಗುತ್ತದೆ. ಒಂದು ಕೆಲಸ ಮಾಡ್ತೀಯಾ, ಬೆಳಗಿನ ಬಿಸಿಲು ಇರುವ ವೇಳೆ ಸ್ವಲ್ಪ ಹೊತ್ತು ಸೂರ್ಯನಿಗೆ ಎದುರಾಗಿ ನಿಂತುಕೋ, ಸೂರ್ಯನ ಬಿಸಿಲು ಆ ಗಂಟಿನ ಮೇಲೆ ಬೀಳುವಂತೆ ಮಾಡು, ಗಂಟು ಕರಗುತ್ತೆ ಎಂದು ಶ್ರೀ ಗುರುವರ್ಯರು ಅಭಯವಿತ್ತರು. ಅವರು ಮರುದಿನದಿಂದಲೇ ಗುರುವಾಕ್ಯ ಪಾಲಿಸತೊಡಗಿದರು. ಗುರುಗಳು ಹೇಳಿದಂತೆ ಒಂದು ವಾರ ಮಾಡಿದರು. ಅನಂತರ ಒಮ್ಮೆ ಇವರೇ ಪರೀಕ್ಷಿಸಿಕೊಂಡಾಗ ಅಲ್ಲಿ ಗಂಟು ಇರಲೇ ಇಲ್ಲ. ಆದರೂ ಮನೆಯವರ ಸಮಾಧಾನಕ್ಕಾಗಿ ಒಂದು ದಿನ ವೈದ್ಯರಲ್ಲಿಗೆ ತೆರಳಿದರು. ನಿಮ್ಮ ಎದೆಯಲ್ಲಿ ಗಂಟು ಇಲ್ಲ, ಶಸ್ತ್ರಚಿಕಿತ್ಸೆಯೂ ಬೇಕಿಲ್ಲ ಎಂದು ವೈದ್ಯರು ತಪಾಸಣೆಯ ಬಳಿಕ ಸ್ಪಷ್ಟ ಉತ್ತರವಿತ್ತರು. ಈ ಗುರುಭಕ್ತ ಗೃಹಿಣಿಗಾದ ಸಂತೋಷ ಅಷ್ಟಿಷ್ಟಲ್ಲ. ಗುರುಗಳಿಗೆ ವಿಷಯ ತಿಳಿಸಿ ಕೃತಜ್ಞತಾಭಾವದಿಂದ ನಮಸ್ಕರಿಸಿದರು. ಎಂದಿನಂತೆ ತಮ್ಮನ್ನು ಗುರುಸೇವೆ ಮತ್ತು ಗುರುಭಕ್ತರ ಸೇವೆಯಲ್ಲಿ ತೊಡಗಿಸಿಕೊಂಡರು. ಗುರುವನ್ನು ಭಗವಂತನೆಂದು ಪೂರ್ಣವಾಗಿ ನಂಬಬೇಕು. ಗುರುವಾಕ್ಯವನ್ನು ತಪ್ಪದೇ ಪಾಲಿಸಬೇಕು. ಗುರುವು ದಯಾವಂತನಾಗಿ ಎಲ್ಲ ಜೀವಿಗಳನ್ನು ಸಂತೈಸುವಂತೆ ಗುರುಭಕ್ತರು ದಯಾಭಾವದಿಂದ ಜೀವಿಗಳಿಗೆ ಸಹಾಯ ಮಾಡಬೇಕು. ಕಾರ್ಮೋಡವು ಬಿರುಗಾಳಿಗೆ ಸಿಲುಕಿ ಚದುರಿ ಹೋಗುವಂತೆ ಬಂದ ಕಷ್ಟವು ಗುರುಕೃಪೆಯಿಂದ ಹಾಗೆಯೇ ಚದುರಿ ಹೋಗುತ್ತದೆ. ಎಂತಹ ಕಷ್ಟದಲ್ಲೂ ಗುರುಭಕ್ತಿಯನ್ನು ಬಿಡಬಾರದು. ವೈದ್ಯಕೀಯ ಪ್ರಯೋಗಾಲಯದ ಪರೀಕ್ಷೆಗಳಿಗೆ ಅತೀತವಾದ ಕಾರಣಗಳು ಮಾನವ ದೇಹವೆಂಬ ಅದ್ಭುತ ಯಂತ್ರದಲ್ಲಿ ಅಡಗಿವೆ. ಇದನ್ನು ಅವಧೂತರು, ಮಹಾತ್ಮರು ಮಾತ್ರ ಗುರುತಿಸಬಲ್ಲರು. ಈವರೆಗೆ ನೀವು ಆಲಿಸಿದ ಸತ್ಯ ಘಟನೆಗಳು ಈ ಅಂಶವನ್ನು ಸ್ಪಷ್ಟವಾಗಿ ಅರುಹುತ್ತಿವೆ ಎಂದು ಸ್ವಾಮೀಜಿ ಮಾತು ನಿಲ್ಲಿಸಿ, ಅಮ್ಮ, ಎಲ್ಲರಿಗೂ ಆಗುವಂತೆ ನಿನಗೆ ಸುಲಭವಾಗುವ ಉಪಹಾರ ಸಿದ್ಧ ಮಾಡು, ಏನು ಮಾಡುತ್ತೀಯೇ ಎಂದು ರಾಮಣ್ಣನವರ ಪತ್ನಿಯನ್ನು ಕೇಳಿದರು. ಅದಕ್ಕೆ ಆಕೆ, ಚಟ್ನಿ ದೋಸೆ ಹಿಟ್ಟು ಇದೆ, ದೋಸೆ ಮಾಡಿದರೆ ಆದೀತೆ ಎಂದರು. ಓ, ಧಾರಾಳವಾಗಿ.
ಆದರೆ ನಾನು ಎರಡು ದೋಸೆಗಿಂತ ಹೆಚ್ಚಾಗಿ ತಿನ್ನೋದಿಲ್ಲ. ದೋಸೆ ಜೊತೆಗೆ ಸ್ವಲ್ಪ ಮೊಸರು ಹಾಕಿಕೊಡಮ್ಮ ಎಂದರು. ನಾಗಶರ್ಮನತ್ತ ನೋಡಿ, ನೀನು ಸಂಕೋಚ ಮಾಡಿಕೊಳ್ಳಬೇಡಪ್ಪ, ನಿನಗೆ ಎಷ್ಟು ಬೇಕೋ ಅಷ್ಟು ಹಾಕಿಸಿಕೋ ಎಂದರು. ಆಯ್ತು ಗುರುವೇ ಎಂದ ನಾಗಶರ್ಮ. ಅವರು ಉಪಹಾರ ಸಿದ್ಧಪಡಿಸಿಕೊಡುವವರೆಗೆ ನಾನು ಜಪ ಮಾಡುತ್ತಿರುತ್ತೇನೆ, ನೀನು ಸ್ವಲ್ಪ ಹೊತ್ತು ಧ್ಯಾನ ಮಾಡು ಎಂದು ಪರಿವ್ರಾಜಕರು ಶರ್ಮನಿಗೆ ಆದೇಶವಿತ್ತು ಜಪ ಆರಂಭಿಸಿದರು. ಶರ್ಮನು ಧ್ಯಾನಕ್ಕೆ ಕುಳಿತ. ಸುಮಾರು ಹದಿನೈದು ನಿಮಿಷದ ಬಳಿಕ ಸ್ವಾಮೀಜಿ ಜಪ ಮುಕ್ತಾಯಗೊಳಿಸಿದರು. ನಾಗಣ್ಣನು ಧ್ಯಾನದಿಂದ ಬಹಿರ್ಮುಖನಾದನು. ಉಪಹಾರ ಬಂದಿತು. ಗುರು ಶಿಷ್ಯರು ಉಪಹಾರ ಸೇವಿಸಿದರು. ಜಗುಲಿಗೆ ಹೊಂದಿಕೊಂಡಂತಿದ್ದ ಮುಂದಿನ ಕೊಠಡಿಯಲ್ಲಿ ಮಲಗಲು ಗುರು ಶಿಷ್ಯರಿಗೆ ದಂಪತಿಗಳು ವ್ಯವಸ್ಥೆ ಮಾಡಿದರು. ಮಧ್ಯಾಹ್ನ ಮಾಡಿದ ಅನ್ನ ಸಾರು ಹೆಚ್ಚಾಗಿ ಉಳಿದಿತ್ತು. ಅದನ್ನು ನಂದೀಶ ಗಣೇಶನಿಗೆ ಕೊಟ್ಟರು. ಅವು ಮನೆ ಪಕ್ಕದಲ್ಲಿ ಖಾಲಿ ಜಾಗದಲ್ಲಿ ಮನೆಗೆ ಒರಗಿಕೊಂಡು ಮಲಗಿದವು. ಎಲ್ಲರೂ ನಿದ್ರೆಗೆ ಶರಣಾದರು ಎಂಬಲ್ಲಿಗೆ ಇಪ್ಪತ್ನಾಲ್ಕನೇ ಅಧ್ಯಾಯವು ಮುಕ್ತಾಯವಾಯಿತು. ಜೈ ಗುರುದೇವ ದತ್ತ.